Hi, good evening everyone. ನಾನು ಖಾಸೀಮಪ್ಪ ಗುಂಜಹಳ್ಳಿ, assistant mathematics teacher from Real Coaching Classes Sindhanur ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ವ್ಯಂಜನಗಳು ಎನ್ನುವಂಥ ಒಂದು ಟಾಪಿಕ್ ಬಗ್ಗೆ ಸುಮಾರು ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಏನಿದೆ ಮೊದಲನೇ ಪ್ರಶ್ನೆ ಅಂತೇಳಿ? ಎಸ್, ಕನ್ನಡದಲ್ಲಿ ಎಷ್ಟು ವ್ಯಂಜನಗಳಿವೆ? ಎಷ್ಟಿವೆ ವ್ಯಂಜನಗಳು? ಎಷ್ಟು ವ್ಯಂಜನಗಳಿವೆ? ಹನ್ನೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಹದಿಮೂರು. ಸರಿಯಾದ ಉತ್ತರ ಯಾವುದು? ಸರಿಯಾದಂಥ ಉತ್ತರ ನಮ್ಗೆ ಗೊತ್ತಿದೆ, ಮೂವತ್ತ್ನಾಲ್ಕು ಇದೆ. ಕನ್ನಡದಲ್ಲಿ ಎಷ್ಟು ವ್ಯಂಜನಗಳಿದಾವ? ಮೂವತ್ತ್ನಾಲ್ಕು ಇದಾವೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ ನೋಡ್ರಿ. ಕೆಳಗಿನದು ಅಥವಾ ಕೆಳಗಿನದು ವ್ಯಂಜನವಲ್ಲ. ಈ ಕೆಳಗಿನದು ಯಾವುದು ವ್ಯಂಜನವಲ್ಲ ಆಗುವ ಪ್ರಶ್ನೆ, ಅದು ಸರಿಯಾದಂಥ ಪ್ರಶ್ನೆ. ಈ ಕೆಳಗಿನದು ಯಾವುದು ವ್ಯಂಜನವಲ್ಲ? ಕ ಪಕ್ಕ ವ್ಯಂಜನ ಅದು, ಅದ್ರಾಗ ಎರಡು ಮಾತಿಲ್ಲ. ಅ ಅಲ್ಲ ವ್ಯಂಜನ, ತ ವ್ಯಂಜನ, ಮ ವ್ಯಂಜನ. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ, ಇದು ವ್ಯಂಜನವಲ್ಲ, ಅದು ವ್ಯಂಜನ ಅಲ್ಲ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಚ ಯಾವ ವರ್ಣದ ವ್ಯಾಪ್ತಿಗೆ ಸೇರಿದೆ ಅಥವಾ ಯಾವ ವರ್ಗದ? ಚ ಯಾವ ವರ್ಗದ ವ್ಯಾಪ್ತಿಗೆ ಸೇರಿದೆ ಅಂದ್ರೂ ಒಂದೇ, ಚ ಯಾವ ವರ್ಣದ ವ್ಯಾಪ್ತಿಗೆ ಸೇರಿದೆ ಅಂದ್ರೂ ಒಂದೇ. ಕ ವರ್ಗದಲ್ಲಿ ಬರಂಗಿಲ್ಲ. ಯಾಕಂತ ಹೇಳಿದ್ರೆ ಕದಲ್ಲಿ ಯಾವ್ಯಾವ ಬರ್ತಾವೆ? ಚ ಬರ್ತೈತಿ, ಸಾರಿ, ಹಾಂ ಕದಲ್ಲಿ ಕದಲ್ಲಿ ಅಲ್ಲ, ಸಾರಿ, ಚದಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಕದಲ್ಲಿ ನಿಮಗೆಲ್ಲ ಗೊತ್ತಿದೆ, ಖ, ಘ, ಮತ್ತೆ ಯಾವ್ದು ಬರುತ್ತೆ? ದೊಡ್ಡ ಘ ಬರ್ತೈತಿ, ಞ ಬರುತ್ತೆ, ಮತ್ತೆ ಯಾವುದು ಞ ಅಂತೇಳಿ ಬರುತ್ತೆ. ಬಟ್ ಅಲ್ಲ, ಚ ವರ್ಗ ಯಾವ ವರ್ಣದ ವ್ಯಾಪ್ತಿಗೆ ಸೇರಿದೆ ಅಂತ ಹೇಳಿದ್ರೆ ಸರಿಯಾದಂಥ ಉತ್ತರ ಇಲ್ಲಿ ಚ ವರ್ಗನೇ. ಮೊದಲನೆಯ ಅಕ್ಷರ ಚ, ಚ ವರ್ಗದ ಮೊದಲನ ಅಕ್ಷರ ಯಾವುದಂತ ಹೇಳಿದ್ರೆ ಚ. ಚ ಬರುತ್ತೆ, ಛ ಬರುತ್ತೆ, ಜ ಬರುತ್ತೆ, ಝ ಬರುತ್ತೆ, ಞ. ಇವು ಚ ವರ್ಗದ ಅಥವಾ ಚ ವರ್ಣದ ವ್ಯಾಪ್ತಿಗೆ ಸೇರಿದಂಥ ಅಕ್ಷರಗಳಾಗಿವೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
ನಾಲ್ಕನೆಯ ಪ್ರಶ್ನೆ. ಎಸ್ ನೋಡ್ರಿ, ಕೆಳಗಿನವು ಲಘು ವ್ಯಂಜನ ಅಥವಾ ಈ ಕೆಳಗಿನದು ಯಾವ ಲಘು ವ್ಯಂಜನ? ಅದು ಸರಿಯಾದಂಥ ಪ್ರಶ್ನೆ. ಯಾವುದು ಲಘು ವ್ಯಂಜನ? ಲಘು ವ್ಯಂಜನ ಅಂದ್ರೂ ಅಷ್ಟೇ, ವರ್ಗೀಯ ವ್ಯಂಜನ ಅಂದ್ರೂ ಕೂಡ ಅಷ್ಟೇ. ಇಲ್ಲಿ ವರ್ಗೀಯ ವ್ಯಂಜನ ಅಂದ್ರೂ ಕೂಡ ಒಂದೇ, ವರ್ಗೀಯ ಅವರ್ಗೀಯ ಅಂತೇಳಿ ಕರಿತೀವಿ. ಚ ವ್ಯಂಜನ ಕೆಳಗಿನದು ಯಾವುದು ವರ್ಗೀಯ ವ್ಯಂಜನ? ಸರಿಯಾದಂಥ ಉತ್ತರ. ಎಸ್, ಗ ಲಘು ವ್ಯಂಜನ, ಅದ್ರಾಗ ಎರಡು ಮಾತಿಲ್ಲ. ಞ ಅಲ್ಲವು, ಅನುನಾಸಿಕಗಳು. ಛ ಎಸ್ ಲಘು ವ್ಯಂಜನ ಅಲ್ಲ, ಅದು ಅವರ್ಗೀಯ ಅಥವಾ ಗುರು ವ್ಯಂಜನ ಅಂತೇಳಿ ಹೇಳ್ಬೋದು. ಆನಂತರ ನೆಕ್ಸ್ಟ್ ಯಾವುದು? ಶ. ಇದಂತೂ ವ್ಯಂಜನ ಅಲ್ಲ, ಇದು ಅವರ್ಗೀಯ ವ್ಯಂಜನಲ್ಲೇ ಬರ್ತೈತೆ. ಇದು ಅವರ್ಗೀಯ ವ್ಯಂಜನದಲ್ಲಿ ಕೂಡ ಬರಂಗಿಲ್ಲ, ಬರುತ್ತಾ? ಯ ರ ಲ ವ ಶ ಶ ಸ ಹ ಳ. ಎಸ್, ಒಂಬತ್ತದ ಅವರ್ಗೀಯ ಅವರ್ಗೀಯ ವ್ಯಂಜನದಲ್ಲಿ ಬರ್ತೈತಿ. ಇಲ್ಲಿ ಅವ್ರು ಕೇಳಿದಂಥ ಪ್ರಶ್ನೆ ಯಾವುದು? ಲಘು ವ್ಯಂಜನ ಅಥವಾ ವರ್ಗೀಯ ವ್ಯಂಜನ ಅಂದರೆ ಯಾವುದು? ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಐದನೇ ಪ್ರಶ್ನೆ, ಶ್ವಾಸವಿಲ್ಲದ ವ್ಯಂಜನಗಳೆಂದರೆ ಯಾವುವು? ಶ್ವಾಸವಿಲ್ಲದ ವ್ಯಂಜನಗಳೆಂದರೆ ಯಾವುವು ಅಂತ ಕೇಳಿದ್ದಾರೆ. ಕ ಚ ಟ ತ ಪ, ಖ ಛ ಠ ಥ ಪ ಇವುಗಳನ್ನು ಅಂದರೆ ಬಿ ಆಪ್ಷನ್ ನೋಡ್ರಿ ಒಂಚೂರು. ಈ ಬಿ ಆಪ್ಷನ್ ಏನಾದರೂ ನಾವು ಉಚ್ಚಾರ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಜಾಸ್ತಿ ಉಸಿರು ಬೇಕಾಗತ್ತೆ, ಅದಕ್ಕೂ ಶ್ವಾಸ ಬೇಕು, ಅದು ಆಯ್ಕೆ ಆಗ್ಲಿಕ್ಕೆ ಸರಿ ಇದು ಅಲ್ಲ, ಶ್ವಾಸವಿಲ್ಲದ ಅಲ್ಲ, ಶ್ವಾಸ ಬೇಕು ಅದಕ್ಕೆ. ಬ ಮ ನ ಇದು ಕೂಡ ಹೆಚ್ಚಿನ ಒಂದು ಶ್ವಾಸ ಬೇಕಾಗಿಲ್ಲ. ಬ ಮ ನ ಇದು ಕೂಡ ಅಲ್ಲ ಉತ್ತರ. ಶ ಶ ಸ ಹ ಇದಕ್ಕೂ ಕೂಡ ಶ್ವಾಸ ಬೇಕು. ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಇದೆ ನೋಡ್ರಿ, ಕ ಚ ಟ ತ ಪ, ಆಪ್ಷನ್ ಎ ಸರಿಯಾದಂಥ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಆರನೇ ಪ್ರಶ್ನೆ, ಜ ಯಾವ ವರ್ಣದ ಭಾಗವಾಗಿದೆ ಅಥವಾ ಯಾವ ವರ್ಣದ ಅಕ್ಷರವಾಗಿದೆ ಆಗಬೇಕು? ಜ ಇದೇನಿದೆಯಲ್ಲ ಯಾವ ವರ್ಣದ ಭಾಗವಾಗಿದೆ ಅನ್ನುವುದಕ್ಕಿಂತ ಬದಲಾಗಿ ಜ ಯಾವ ವರ್ಣದ ಅಕ್ಷರವಾಗಿದೆ ಅದು ಸರಿ. ಕದಲ್ಲಂತೂ ಬರಂಗಿಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಕದಲ್ಲಿ ಯಾಕೆ ಬರಂಗಿಲ್ಲ ಅಂತ ಹೇಳಿದ್ರೆ, ಕದಲ್ಲಿ ಯಾವ್ಯಾವ ಬರ್ತಾವ? ಕ ಬರ್ತೈತಿ, ಗ ಬರ್ತೈತಿ, ದೊಡ್ಡ ಗ ಬರುತ್ತೆ, ರೈಟ್. ಏನೋ ಞ ಬರ್ತೈತೆ, ಅಲ್ಲ ಚ ಬರುತ್ತೆ ನೋಡ್ರಿ. ಚ ನೋಡ್ರಿ, ಚ ಆದ್ಮೇಲೆ ದೊಡ್ಡ ಚ ಬರುತ್ತೆ, ಜ ಬರುತ್ತೆ, ಝ ಞ.
ಎಸ್, ಜ ಯಾವ ವರ್ಣದಲ್ಲಿದೆ ಅಂತ ಹೇಳಿದ್ರೆ ಚ ವ ಚ ಒಂದು ವರ್ಗದಲ್ಲಿ ಇದೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ, ಳ ಯಾವ ಥರದ ವ್ಯಂಜನ? ಘೋಷ ವ್ಯಂಜನ, ಅನುನಾಸಿಕ ವ್ಯಂಜನ. ನೋಡ್ರಲ್ಲಿ, ಅನುನಾಸಿಕ ವ್ಯಂಜನ ಅಂತ ಅಲ್ವೇ ಅಲ್ಲ. ಲಘು ವ್ಯಂಜನನ? ನೋ. ಲಘು ವ್ಯಂಜನ ಅಂದ್ರೆ ವರ್ಗೀಯ ವ್ಯಂಜನನ ಅದು. ಳ ಅಲ್ಲ, ತಪ್ಪು. ಅತ್ಯಲ್ಪ ಪ್ರಾಣ ವ್ಯಂಜನ? ನೋ, ಇದನ್ನೂ ಅಲ್ಲ. ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಇದೆ ನೋಡ್ರಿ, ಘೋಷ ವ್ಯಂಜನ. ಅದು ಘೋಷ ಅಥವಾ ಅವರ್ಗೀಯ ಅಂತ ಕರಿತೀವಲ್ಲ ಅದು. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಸಾರಿ ಎಂಟನೇ ಪ್ರಶ್ನೆ. ಲ ಳ ಅ ಇವು ಏನು ಅಂತ ಕೇಳಿದಾರೆ ಅವರು. ಉಪಸರ್ಗಗಳು, ಮೂಲ ವ್ಯಂಜನಗಳು, ಲವ್ ಎಸ್ ಲವ್ಯಂಜಗಳು, ಲವ್ಯಂಜಗಳು, ಸ್ವರಗಳು. ಯಾವುದು ಇದರಲ್ಲಿ ಸರಿಯಾದಂಥ ಉತ್ತರ? ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಇಲ್ಲಿದೆ ನೋಡ್ರಿ, ಉಪಸರ್ಗಗಳು ಬೇರೆ ಬರ್ತಾವೆ, ಮೂಲ ವ್ಯಂಜನಗಳು ಬೇರೆ ಇದಾವೆ. ಲವ್ಯಂಜನಗಳು ಏನಿವು? ಲವ್ಯಂಜನಗಳು, ಲವ್ಯಂಜನಗಳು, ಲವ್ಯಂಜನಗಳು. ಲ ಳ ಅ ಏನಿದೆಯಲ್ಲ ಇದು ಹಳೆಗನ್ನಡಕ್ಕೆ ಸಂಬಂಧಪಟ್ಟ ಮೂರನೇ ಅಕ್ಷರ. ರೈಟ್, ಇದು ಲವ್ಯಂಜನಗಳು ಅಂದರೆ ಉತ್ತರ ಸಿ ಸರಿಯಾದಂಥ ಉತ್ತರ. ರೈಟ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂಬತ್ತನೆಯ ಪ್ರಶ್ನೆ, ಕನ್ನಡ ವ್ಯಂಜನಗಳಲ್ಲಿ ಅ ಯಾವ ವರ್ಗದಲ್ಲಿ ಬರುತ್ತೆ? ಕ ವರ್ಗ, ಸ್ವತಂತ್ರ ವ್ಯಂಜನ, ತ ವರ್ಗ, ಶ ವರ್ಗ. ಒಂಬತ್ತನೇ ಪ್ರಶ್ನೆಗೆ ಯಾವುದು ಸರಿಯಾದಂಥ ಉತ್ತರ? ಅ ಏನಿದೆಯಲ್ಲ ಇದು ಅ, ಇದು ಯಾವ ಅಂತ ಹೇಳಿದ್ರೆ ಸ್ವತಂತ್ರ ವ್ಯಂಜನ. ಅದು ಸ್ವತಂತ್ರವಾದಂಥ ವ್ಯಂಜನ ಯಾವುದು? ಅ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ನು ಬಿ ಸರಿಯಾದಂಥ ಉತ್ತರ, ಸ್ವತಂತ್ರ ವ್ಯಂಜನ ಅ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ. ಎಸ್, ಕೆಳಗಿನವು ಅಂಗಸ್ಪರ್ಶ ವ್ಯಂಜನ ಅಲ್ಲ. ಕೆಳಗಿನವುಗಳಲ್ಲಿ ಆಗಿರಬೇಕದು. ಕೆಳಗಿನವುಗಳಲ್ಲಿ ಯಾವ ಅಕ್ಷರ ಅಂಗಸ್ಪರ್ಶ ವ್ಯಂಜನ ಅಲ್ಲ? ಅದು ಸರಿಯಾದಂಥ ಪ್ರಶ್ನೆ. ಫಾರ್ಮೇಷನ್. ನ ನ ನಾಲಿಗೆ ಟಚ್ ಆಗುತ್ತಾ? ನ ಮ ಲಿಪ್ಸ್ ಟಚ್ ಆಗ್ತಾವ. ಯ ಯ ಯಾವುದು ಟಚ್ ಆಗಂಗಿಲ್ಲ. ಞ ನಾಲಿಗೆ ಮತ್ತು ಮೂರ್ಧನ ಟಚ್ ಆಗುತ್ತೆ. ಎ ತಪ್ಪು, ಆಮೇಲೆ ಬಿ ತಪ್ಪು, ಡಿನೂ ತಪ್ಪು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಯ.
ಯ ಅಂಗಸ್ಪರ್ಶ ವ್ಯಂಜನವಲ್ಲ ಅಂತ ಕೇಳಿದ್ರೆ ಯ ಯ ಏನು ಟಚ್ ಆಗಲ್ಲ, ಲಿಪ್ಸ್ ಟಚ್ ಆಗಲ್ಲ, ನಾಲಿಗೆ ಟಚ್ ಆಗಲ್ಲ, ಹಲ್ಲು ಟಚ್ ಆಗಲ್ಲ. ಯ ಇದು ಅಂಗಸ್ಪರ್ಶ ವ್ಯಂಜನವಲ್ಲ. ಓಕೆ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ನಿಮ್ಮ ಮುಂಬರ್ತಕ್ಕಂಥ ಪ್ರಶ್ನೆ ಒಂದು ಪರೀಕ್ಷೆಗಳಿಗೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ನನ್ನ ತರಗತಿ ಭಾಳಷ್ಟು ಮುಖ್ಯವಾಗಿದೆ ಅಂತೇಳಿ ಭಾವಿಸ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.